So Darshan ಅವ್ರ ಕೇಸಲ್ಲಿ ನಾವ್ ಯಾವತ್ತೂ ಅಷ್ಟೇ ಸ್ಟಾರ್ಟಿಂಗ್ ಅಲ್ಲಿ ನಾನು Darshan ಅವ್ರ ವಿರುದ್ಧ ಧ್ವನಿ ಎತ್ತಿದ್ದೆ, ಯಾಕೆ ಬೇಕಾಗಿತ್ತು ಇದು ಅಂತ. ಯಾವಾಗ ಕೇಸ್ನ ಸ್ಟಡಿ ಮಾಡ್ಕೊಂಡು ಹೋಗ್ತೀರಿ, Darshan ಒಬ್ಬ ಹೆಸರು ಮಾಡಿರುವಂತ ವ್ಯಕ್ತಿ, ಒಂದು ಲೈಟ್ ಬಾಯ್ ಇಂದ ಒಂದು ಸೆಲೆಬ್ರಿಟಿ, ಒಂದು ಬಾಕ್ಸ್ ಆಫೀಸ್ ಸುಲ್ತಾನ್ ಆಗ್ಬೇಕಂದ್ರೆ ನಾನು ಇದೇ ಮಾಧ್ಯಮ ಮೂಲಕ ಹೇಳ್ತೀನಿ, ನಾನು Darshan ಅಭಿಮಾನಿ ಅಲ್ಲ, but I respect that person. ನಾವು ಈ ಒಂದು ಇನ್ಸಿಡೆಂಟ್ ಅಲ್ಲಿ ಸಿಕ್ಕಾಕೊಂಡು ಹೋಗ ಇವತ್ತು Darshan ನಿರಂತರವಾಗಿ ಕಾಪಾಡಿದ್ದಾರೆ ಅಂದ್ರೆ, ಒಂದು ಅವ್ರ ಫ್ಯಾಮಿಲಿ ಬೇಲ್ ಮಾಡಿಸ್ಬೇಕಂತ ಒಂದು ಹೋರಾಟ ಮಾಡ್ತಾ ಇದ್ದಾರೆ ಅವ್ರ ಪತಿ ಪತ್ನಿ ಮತ್ತೆ ಅವ್ರ ತಾಯಿಯವರು. ಒಂದು ಅವರ ಕಟ್ಟಿರುವಂತ ಅಭಿಮಾನಿಗಳ ಸಾಮ್ರಾಜ್ಯ ಇದೆ ನೋಡಿ. ಅವ್ರು ಎಷ್ಟೇ ತಪ್ಪು ಮಾಡಿದಾರೋ ತಪ್ಪು ಮಾಡಿಲ್ಲ, ಬಟ್ ನಮ್ಮ ಬಾಸ್, ನಮ್ಮ ಡಿ ಬಾಸ್ ಅಂತ ಹೇಳಿ ನಿಂತಿ ಅವ್ರು ಹೆಜ್ಜೆ ಹೆಜ್ಜೆಗೂ ಕಾಪಾಡ್ತಾ ಇದಾರೆ. ನಿಜವಾಗ್ಲೂ ಅವ್ರಿಗೆ ಸಲ್ಯೂಟ್ ಹೊಡಿಬೇಕು.
Darshan ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಅಂದ್ರೆ Darshan ಅವ್ರು ಈಗ ಇತ್ತೀಚೆಗೆ ಕೆಲವರಿಗೆ ತುಂಬಾ ಖುಷಿಯಾಗಿರ್ಬೋದು, ಯಾಕಂದ್ರೆ ಸಿ ವಿ ನಾಗೇಶ್ ಅವರು ವಾದ ಮಾಡಿದಂತಹ ರೀತಿಯನ್ನ ನೋಡಿದಾಗ ಅಭಿಮಾನಿಗಳಿಗೆ ತುಂಬಾನೇ ಖುಷಿಯಾಗಿರುತ್ತೆ. ಯಾಕಂದ್ರೆ ನಮ್ಮ ಬಾಸ್ ತಪ್ಪು ಮಾಡಿಲ್ಲ, ನಮ್ಮ ಬಾಸ್ ತಪ್ಪು ಮಾಡಿಲ್ಲ ಅಂತಾನೆ ಆ, ತುಂಬಾ ದಿನಗಳಿಂದ ಹೇಳ್ತಾ ಇದ್ರು. ಆದ್ರೆ ಆ, ಇಲ್ಲ, ಅದು ತಪ್ಪು ಮಾಡಿದ್ರ ಇಲ್ವಾ ಅಂತ ಆಮೇಲೆ ಪ್ರೂವ್ ಆಗುತ್ತೆ ಅಂದ್ಕೊಂಡು ಕೆಲವರು ವಾದ ಮಾಡ್ತಾ ಇದ್ರು, ಇನ್ ಕೆಲವರು ಇಲ್ಲ ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಾ ಇದ್ರು. sandyapavithranagaraj ಅವರು, ಸೊ ಇವು ಇವರು ಯಾವತ್ತೂ ಹೇಳ್ತಾನೆ ಇದ್ರು Darshan ಅವರು ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಾ ಇದ್ರು. ಸೊ ಬನ್ನಿ ಈಗ ಈಗ ವಾದ ವಿವಾದಗಳನ್ನ ನೋಡಿದಾಗ ಆ ವಾದ ವಿವಾದಗಳನ್ನ ಇವರು ಗಮನಿಸಿರ್ತಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತಾರೆ ಮತ್ತೆ Darshan ವಿಚಾರದಲ್ಲಿ ಏನೆಲ್ಲ ಮಾತಾಡ್ತಾರೆ ಪ್ರತಿಯೊಂದು ತಿಳ್ಕೊಂಡ್ ಹೋಗೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಆಕ್ಚುಲಿ ನೀವು ಮುಂಚೆಯಿಂದನೂ ಹೇಳ್ತಾ ಇದ್ರಿ ಆ, Darshan ತಪ್ಪು ಮಾಡಿಲ್ಲ, ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ, ಇದು ಕಂಪ್ಲೀಟ್ಲಿ ಟ್ರ್ಯಾಪ್ ಅಂತ ಹೇಳ್ತಾ ಇದ್ರಿ.
Darshan ಅವರು ಈಗ್ಲೂ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ, ಯಾವಾಗೂ ಹೇಳ್ತೀನಿ, Darshan ಅವ್ರು ಕೊಲೆ ಮಾಡಿಲ್ಲ. Darshan ಅವ್ರು ಆರೋಪಿ ಸ್ಥಾನದಲ್ಲಿದ್ದಾರೆ, ಬಟ್ ಇದ್ರಿಂದ ಕ್ಲೀನ್ ಚಿಟ್ ತಗೊಂಡು ಹೊರಗಡೆ ಬಂದೇ ಬರ್ತಾರೆ. Darshan ಅವ್ರು ಈ ಕೇಸಲ್ಲಿ ಇಲ್ದಿರ ಇದ್ದಿದ್ರೆ ಈ ಕೇಸ್ ಇಷ್ಟ ಹೈಲೈಟ್ ಆಗ್ತಾ ಇತ್ತಾ?
ಇಲ್ಲ ಇಲ್ಲ, ಓಕೆ, ಇದೊಂದು ಸಾಮಾನ್ಯ ಕೇಸ್ ತರ ಆಗ್ತಾ ಇತ್ತು, ಹೊರ್ಟೋಗ್ತಾ ಇತ್ತು.
ಇಷ್ಟ ಹೈಲೈಟ್ ಆಗ್ತಾ ಇತ್ತಾ? ಪ್ರತಿ ದಿವಸ ಒಂದು ದಿವಸಕ್ಕೆ ಎಷ್ಟು ಕೇಸಸ್ ಕ್ರೈಮ್ ಕೇಸಸ್ ಆಗತ್ತೆ ಹೇಳಿ? ಅದು ಬೇಡ. ನಾನೊಂದು ಹೆಣ್ಣಾಗಿ ನಿರಂತರವಾಗಿ ಪ್ರತಿನಿತ್ಯ ಒಂದೊಂದು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗತ್ತೆ, ಕೊಲೆ ಆಗತ್ತೆ, ಅದ್ರ ಬಗ್ಗೆ ಪ್ರಸಾರ ಮಾಡ್ದಿರೋಂತ ಮಾಧ್ಯಮಗಳು, ನೀವು ಒಬ್ಬ ಮಾಧ್ಯಮದವ್ರು ಬಂದಿದ್ದೀರಾ, ನನಗ್ ಮಾಧ್ಯಮದವ್ರ ಮೇಲೆ ಎಲ್ಲಾರ ಮೇಲೆ ಕೋಪ ಇಲ್ಲ. ಕೆಲವೊಂದು ಮಾಧ್ಯಮ ಪರ್ಟಿಕ್ಯುಲರ್ಲಿ Darshan ಅವ್ರ ಮೇಲೆ ಇರುವಂತ ಒಂದು ದ್ವೇಷಕ್ಕೆ ಅವರ ಮಾನಹಾನಿ ಮಾಡ್ಬೇಕು, ತೇಜೋವಧೆ ಮಾಡ್ಬೇಕು ಅಂತ ನಿರಂತರವಾಗಿ ಪ್ರತಿನಿತ್ಯ ಸತತ ಐದು ತಿಂಗಳಿಂದ Darshan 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 ಅಂತ ಅವರ ಕುಟುಂಬದವ್ರನ್ನ, ಅವರ ಅಭಿಮಾನಿಗಳನ್ನ ಮಾಡಬಾರ್ದ ರೀತಿಯಲ್ಲಿ ತೇಜೋವಧೆ ಮಾನಹಾನಿ ಮಾಡಿದ್ದಾರೆ. ಬಟ್ ಹೇಳ್ತೀನಿ, ಖಂಡಿತವಾಗ್ಲೂ Darshan ಅವರು ಈ ತಿಂಗ್ಳ ಎಂಡ್ ಅಷ್ಟರಲ್ಲಿ ಬಂದೇ ಬರ್ತಾರೆ ಅನ್ನುವಂಥದ್ದು ಭರವಸೆ ನಮ್ಮೆಲ್ಲರಿಗೂ ಇದೆ. ಹಾಗೆ Darshan ಅವ್ರು ಏನ್ ವಕೀಲರಿದ್ದಾರೆ ಸಿ ವಿ ನಾಗೇಶ್ ಸರ್ ಅವರು, ವೆರಿ ಸೀನಿಯರ್ ಪರ್ಸನ್, ತುಂಬಾ ಚೆನ್ನಾಗಿ ವಾದ ಮಾಡ್ತಾ ಇದ್ದಾರೆ. Because charge sheet ಅಲ್ಲಿ ಏನಿದೆ ಪ್ರತಿಯೊಂದು ಅವ್ರು ಗಮನಿಸಿದ್ದಾರೆ. ನಿರಂತರವಾಗಿ Darshan ಅವ್ರ ಹತ್ರ ಸಹ ಸಂಪರ್ಕ ಮಾಡಿ ಅವರ ಜೂನಿಯರ್ ಅಡ್ವೊಕೇಟ್ಸ್ ಎಲ್ಲಾರು ಹೋಗಿ ಮಾತಾಡ್ಕೊಂಡ್ ಬಂದಿದ್ದಾರೆ, ತಿಳ್ಕೊಂಡಿದ್ದಾರೆ ಇದ್ರಲ್ಲಿ ನೀವು ಭಾಗಿಯಾಗಿದ್ದೀರಾ ಇಲ್ವೋ, ಪಾತ್ರ ಏನು ಅಂತ. ಇತ್ತೀಚೆಗೆ ರೀಸೆಂಟ್ ಆಗಿ ನಾನೊಂದು ಕಾಲ್ ಲಿಸ್ಟ್ ಹಾಕಿದ್ದೆ ಫೇಸ್ಬುಕ್ ಅಲ್ಲಿ, Darshan ಅವ್ರಿಗೆ, ಈ ಪವಿತ್ರ ಅವ್ರಿಗೆ, ಪವನ್ ಅವ್ರಿಗೆ, ಅವ್ರಿಗೆಲ್ಲ ಸಂಪರ್ಕ ಇದೆಯಾ ಅಂತ. ಎಲ್ಲೂ ಅವ್ರ ಕಾಂಟ್ಯಾಕ್ಟ್ ಇಲ್ಲ. ಪವಿತ್ರ ಅವ್ರು ಹತ್ತು ಕಾಲ್ ಮಾಡಿದ್ರೆ Darshan ಅವ್ರು ಒಂದ್ ಮೂರ್ ಕಾಲ್ ಮಾಡಿರ್ತಾರೆ. ಈ ಕೇಸಲ್ಲಿ Darshan ಅವ್ರ ಸಂಪರ್ಕನೇ ಇಲ್ಲ. ಬಟ್ ಆದ್ರೂ Darshan ಸಿಕ್ಕಾಕಿದ್ ಒಂದೇ ಕಾರಣ, Darshan ಅವ್ರ ಶೆಡ್ಗೆ ಹೋಗಿ ಬಂದಿದ್ ಒಂದೇ.
ಈಗ ನಾವ್ ಹತ್ತು ಜನ ಇರ್ತೀರಿ, ಹತ್ತು ಜನದಲ್ಲಿ ನಾವಲ್ಲಿ ಹೋಗಿರ್ತೀರಿ, ಬಟ್ ಹತ್ತು ಜನ ಕೊಲೆ ಮಾಡಿರಲ್ಲ. ಹೋಗ್ ಬಂದಿರುವಂತ ಟವರ್ ಲೊಕೇಶನ್, ಆ ಸಿ ಡಿ ಆರ್ ರಿಪೋರ್ಟ್ ಅಲ್ಲಿ ನಾವ್ ಹತ್ತು ಜನ ಇದ್ದಾಗ ಒಂದೊಂದ್ ಪ್ರಕರಣದಲ್ಲಿ ಸಿಕ್ಕಾಕಿರೋ ಅದೇ ತರ Darshan ಅವರು ಒಂದು ಕೆಟ್ಟ ಗಳಿಗೆ ಇದ್ರಲ್ಲಿ ಸಿಕ್ಕಾಕೊಂಡಿದ್ದಾರೆ. ಕ್ಲೀನ್ ಚಿಟ್ ತಗೊಂಡು ಹೊರಗಡೆ ಬಂದೇ ಬರ್ತಾರೆ.
ನಿಮ್ಗೆ ಎಷ್ಟು ಕಾನ್ಫಿಡೆಂಟ್ ಇತ್ತು ಅವಾಗ್ಲಿಂದ?
ಸರ್, ನಾನು ನಿಮಗ್ ಗೊತ್ತಿರುತ್ತೆ, ಸೋಷಿಯಲ್ media ದಲ್ಲೆಲ್ಲ ನೋಡಿರ್ತೀರಾ, ನನ್ನ ಮೇಲೇನು ಒಂದು ಕ್ರಿಮಿನಲ್ ಕೇಸ್ ಇದೆ, ಇದೆ ನಿಮ್ಮ ಮಾಧ್ಯಮ ಮುಖಾಂತರನೇ ಹೇಳ್ತೀನಿ. ಏನೂ ಮಾಡ್ದಿರ ಆರೋಪ ತಗೊಂಡಿದೆ, ಏನೂ ಮಾಡ್ದಿರ ಆರೋಪಿ ಸ್ಥಾನದಲ್ಲಿದ್ದೀರಿ. ಸೊ Darshan ಅವ್ರ ಕೇಸಲ್ಲಿ ನಾವ್ ಯಾವತ್ತೂ ಅಷ್ಟೇ ಸ್ಟಾರ್ಟಿಂಗ್ ಅಲ್ಲಿ ನಾನು Darshan ಅವ್ರ ವಿರುದ್ಧ ಧ್ವನಿ ಎತ್ತಿದ್ದೆ, ಯಾಕೆ ಬೇಕಾಗಿತ್ತು ಇದು ಅಂತ. ಯಾವಾಗ ಕೇಸ್ನ ಸ್ಟಡಿ ಮಾಡ್ಕೊಂಡು ಹೋಗ್ತೀರಿ, ಸ್ಟಾರ್ಟಿಂಗ್ ಅಲ್ಲಿ Darshan ಅವ್ರ ಬಗ್ಗೆ ಹೇಳಿದ್ದೇನು, Darshan ಕೊಲೆ ಮಾಡ್ಬಿಟ್ಟಿದ್ದಾನೆ, ಕೊಲೆ ಗಡಕ, ರಾಕ್ಷಸ, ರಾತ್ರಿ ಎಲ್ಲ ಹೊಡೆದಿದ್ದಾರೆ, ಕರೆಂಟ್ ಶಾಕ್ ಕೊಟ್ಟಿದ್ದಾರೆ, ನಿರಂತರವಾಗಿ ರಾಡ್ ಯೂಸ್ ಮಾಡಿದ್ದಾರೆ, ರೇಣುಕಾ ಸ್ವಾಮಿನ ಬರ್ಬರ ಹತ್ಯೆ ಮಾಡಿ ಫುಲ್ ಎಲ್ಲಾ ಪ್ರೈವೇಟ್ ಪಾರ್ಟ್ಸ್ ನ ಕಿತ್ತಾಕಿದ್ದಾರೆ. ಕರೆಂಟ್ ಶಾಕ್ ಕೊಟ್ಟಿದಂತ ಇನ್ಸ್ಟ್ರೂಮೆಂಟ್ ಎಲ್ಲಿ ಸರ್? ಅವ್ರು ಬಳಕೆ ಮಾಡಿದಂತ ವೆಪನ್ ಎಲ್ಲಿ ಸರ್? ಆ ರೂಟು, ಬೇರು, ಕೊಂಬೆ, ಮರ ಇದ ಇದ್ದಿದ್ದು ಚಾರ್ಜ್ ಶೀಟ್ ಅಲ್ಲಿ ಕೊಟ್ಟಿರೋದಿದೆ. ಹಾಗಾದ್ರೆ ಆ ಬೇರಲ್ಲಿ ಹೊಡೆದ್ರ, ಆ ರೂಟಲ್ಲಿ ತಗೊಂಬಂದು ಕರೆಂಟ್ ಶಾಕ್ ಕೊಟ್ರ? ಮಾಧ್ಯಮದವ್ರಿಗೆ ಒಂದು ಆಹಾರ ಆಗಿತ್ತು Darshan. Darshan ಒಬ್ಬ ಹೆಸರು ಮಾಡಿರುವಂತ ವ್ಯಕ್ತಿ, ಒಂದು ಲೈಟ್ ಬಾಯ್ ಇಂದ ಒಂದು ಸೆಲೆಬ್ರಿಟಿ, ಒಂದು ಬಾಕ್ಸ್ ಆಫೀಸ್ ಸುಲ್ತಾನ್ ಆಗ್ಬೇಕಂದ್ರೆ ನಾನು ಇದೇ ಮಾಧ್ಯಮ ಮೂಲಕ ಹೇಳ್ತೀನಿ, ನಾನು Darshan ಅಭಿಮಾನಿ ಅಲ್ಲ, but I respect that person. ಒಬ್ಬರು ಕೆಳಗೆ ಬಿದ್ದಿದ್ದಂತ ಸಮಯದಲ್ಲಿ ಪ್ರತಿಯೊಬ್ರು ಸಿನಿಮಾ ಇಂಡಸ್ಟ್ರಿಯಿಂದ ಸಂಜನಾ ಅವ್ರ ಪಾಪ ನಿರಂತರವಾಗಿ ಧ್ವನಿ ಎತ್ತಿದ್ದಾರೆ. ಅದು ಬಿಟ್ಟು ಎಷ್ಟು ರಾಜಕೀಯ ಪಕ್ಷಗಳು, ಎಷ್ಟು ಸೆಲೆಬ್ರಿಟೀಸು Darshan ಪರ ನಿಂತ್ಕೊಂಡ್ರು ಹೇಳಿ? ಯಾರ ಹತ್ರ ಹೋಗಿ ಮಾಧ್ಯಮದವ್ರು ಮೈಕ್ ಇಟ್ರೇನು ಗೊತ್ತಿಲ್ಲ ಅಂತ ಮೌನ ಮಾಡಿ ಹೋಗ್ತಾ ಇದ್ರು ಹೊರತು ಯಾರು ಮಾತಾಡಿಲ್ಲ. ಆದ್ರೆ ಈಗ Darshan ಅವ್ರು ರಿಲೀಸ್ ಆಗೋ ಟೈಮಲ್ಲಿ ಎಲ್ಲಾರು ಧ್ವನಿ ಇರ್ತಾರೆ. ಮನುಷ್ಯ ಯಾವತ್ತೂ ಅವನು ಚೆನ್ನಾಗಿದ್ದೋಗ ಹೋಗೋದಲ್ಲ, ಅವನ ಕಷ್ಟದಲ್ಲಿದ್ದೋಗ ಸಮಾಧಾನ ಮಾಡಕ್ ಹೋಗ್ಬೇಕು ಹೊರತು ಬಿದ್ದಿದ್ದಾರೆ ಅಂತ ಅನೇಕ ಸಲ ಅವ್ರ ಮೇಲೆ ಪೆಟ್ಟು ಕೊಡ್ತಾನೆ ಇದ್ರೆ ಆ ಮನುಷ್ಯ ಇನ್ನೂ ಸ್ಟ್ರಾಂಗ್ ಆಗ್ತಾನೆ. Darshan ಅವ್ರಿಗೆ ಬ್ರೈಟ್ ಫ್ಯೂಚರ್ ಇದೆ. ಮುಂದಿನ ಕೆರಿಯರ್ ಅವ್ರು ಹೊರಗಡೆ ಬಂದ್ಮೇಲೆ ಈಗೇನ್ ಅವ್ರ ಅಭಿಮಾನಿಗಳ ಸಂಘ ಇದೆ, ಅಭಿಮಾನಿಗಳ ಒಂದು ಟೀಮ್ ಇಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, Darshan ಅವ್ರು ಈ ಒಂದು ಇನ್ಸಿಡೆಂಟ್ ಅಲ್ಲಿ ಸಿಕ್ಕಾಕೊಂಡು ಹೋಗ ಇವತ್ತು Darshan ನಿರಂತರವಾಗಿ ಕಾಪಾಡಿದ್ದಾರೆ ಅಂದ್ರೆ ಒಂದು ಅವ್ರ ಫ್ಯಾಮಿಲಿ ಬೇಲ್ ಮಾಡಿಸ್ಬೇಕಂತ ಒಂದು ಹೋರಾಟ ಮಾಡ್ತಾ ಇದ್ದಾರೆ ಅವ್ರ ಪತಿ ಪತ್ನಿ ಮತ್ತೆ ಅವ್ರ ತಾಯಿಯವರು. ಒಂದು ಅವರ ಕಟ್ಟಿರುವಂತ ಅಭಿಮಾನಿಗಳ ಸಾಮ್ರಾಜ್ಯ ಇದೆ ನೋಡಿ. ಅವ್ರು ಎಷ್ಟೇ ತಪ್ಪು ಮಾಡಿದಾರೋ ತಪ್ಪು ಮಾಡಿಲ್ಲ, ಬಟ್ ನಮ್ಮ ಬಾಸ್, ನಮ್ಮ ಡಿ ಬಾಸ್ ಅಂತ ಹೇಳಿ ನಿಂತಿ ಅವ್ರು ಹೆಜ್ಜೆ ಹೆಜ್ಜೆಗೂ ಕಾಪಾಡ್ತಾ ಇದಾರೆ. ನಿಜವಾಗ್ಲೂ ಅವ್ರಿಗೆ ಸಲ್ಯೂಟ್ ಹೊಡಿಬೇಕು. Darshan ಅವ್ರು ಇನ್ನು ಎಷ್ಟು ಜನ್ಮ ಎತ್ತು ಬಂದ್ರು ಅಭಿಮಾನಿಗಳ ಋಣ ತೀರ್ಸಕ್ ಸಾಧ್ಯ ಇಲ್ಲ. Darshan ಅವ್ರು ಹೊರಗಡೆ ಬಂದ್ಮೇಲೆ ತಿಳ್ಕೊಬೇಕು ಸರ್, ಅವರು ಇವತ್ತು ನನ್ನ ಜೊತೆ ನಿಂತಿರೋದು ನನ್ನ ಜೊತೆ ಪ್ರತಿನಿತ್ಯ ಓಡಾಡ್ತಾ ಇದ್ದಂತ ಸ್ನೇಹಿತರಲ್ಲ, ಬಂಧು ಬಳಗದವರಲ್ಲ, ಇಲ್ಲ ರಾಜಕಾಯ ರಾಜಕಾರಣಿಗಳಲ್ಲ, ನನ್ನ ಜೊತೆ ನಿಂತಿರೋದು ನನ್ನ ಅಭಿಮಾನಿಗಳು. ಅವ್ರಿಗೆ Darshan ಅವ್ರು ಏನು ಮಾಡಿಲ್ಲ, ಆಸ್ತಿ ಕೊಟ್ಟಿದಾರ, ದುಡ್ಡು ಕೊಟ್ಟಿದಾರ, ಬಂಗ್ಲಾ ಕೊಟ್ಟಿದಾರ, ಏನು ಕೊಟ್ಟಿಲ್ಲ. ಇವತ್ತು ಅಭಿಮಾನಿಗಳು ಒಂದು ವಿಡಿಯೋ ಬರೋಷ್ಟ್ರಲ್ಲಿ ಅವ್ರನ್ನ ಕೊಡ್ತಾರ ಅಂದ್ರೆ ತಿಳ್ಕೊಳ್ಳಿ. ಇವತ್ತು ಮಾಧ್ಯಮದವ್ರಿಗೆ ಇನ್ನೇನ್ Darshan ರಿಲೀಸ್ ಆಗೋ ಟೈಮಲ್ಲಿ Darshan ಅಭಿಮಾನಿಗಳು ಹೆಂಗ್ ತಿರುಗ್ ಬೀಳ್ತಾರೆ ಅಂತ ಹೇಳಿ ಭಯ ಬಿದ್ದು ಇವತ್ತು ಯೂ ಟರ್ನ್ ಮಾಡಿದ್ದಾರೆ ಮಾಧ್ಯಮದವರು.
ಮಾಧ್ಯಮ ಅಂದಿದ್ದಕ್ಕೆ ನಾನೊಂದು ಪ್ರಶ್ನೆ ಮಾಡ್ತೀನಿ. ಅಂದ್ರೆ ಕೆಲವು ಮಾಧ್ಯಮಗಳು ಅಥವಾ ಯೂಟ್ಯೂಬ್ ಚಾನೆಲ್ಗಳಾಗ್ಬೋದು, ಕೆಲವರು ಆ, ಕೆಟ್ಟದಾಗಿ ತೋರಿಸಿರ್ಬೋದು.
ಬೈಕೊಳ್ಬೇಡಿ ನಿಮ್ ಮಾಧ್ಯಮ ಮೂಲಕ ಹೇಳ್ತೀನಿ ಅಂತ, because ಇದೇ ರಿಯಾಲಿಟಿ. ಅಜಿತ್ ಅವರು ನಾಲಿಗೆ ಏನ್ರಿ, ಒಂದು ಜರ್ನಲಿಸಂ ಫೀಲ್ಡ್ ಅಲ್ಲಿ ಇದ್ದಾರೆ, ಒಂದು ಜರ್ನಲಿಸ್ಟ್ ಆಗಿದ್ದಾರೆ, ಒಂದು ಮಾಧ್ಯಮ ಅನ್ನೋ ಪ್ಲಾಟ್ಫಾರ್ಮ್ ಅಲ್ಲಿ ಕೂತಿದಾರಂದ್ರೆ ನಮ್ಮ ಬಾಯಲ್ಲಿ ಬರುವಂತ ಪದಗಳೇನು? ಐವಾನ್, ದನ, ಪೊರ್ಕಿ. ಆ ಅವ್ರ ಕುಟುಂಬ ಯಾವ ಲೆವೆಲ್ ತೇಜೋವಧೆ ಮಾಡಿದ್ರು? ಅವ್ರ ಮನುಷ್ಯರಲ್ವಾ? Darshan ಅವ್ರ ಈ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿಲ್ವಾ? ಹಾಗಾದ್ರೆ Darshan ಅವ್ರು ಏನು ಒಳ್ಳೇದೇ ಮಾಡಿಲ್ವಾ? ಮೂವತ್ತು ಜಿಲ್ಲೆಯಲ್ಲಿ ಅರವತ್ತು ಆಶ್ರಮಗಳಿಗೆ ಏನ್ ಮಾಡ್ತಾ ಇದಾರೆ Darshan ಅವರು? Darshan ಏನು ಮಾಡ್ದಿರ ಸೆಲೆಬ್ರಿಟಿ ಆಗೋದ್ರ, ಹೀರೋ ಆಗೋದ್ರ? ಒಳ್ಳೆ ಕೆಲ್ಸಗಳನ್ನು ತೋರಿಸ್ಬೇಕು ಅಲ್ವಾ? ಆ ಮನುಷ್ಯನ್ ಟಾರ್ಗೆಟ್ ಮಾಡುವಂತ ಉದ್ದೇಶ ಅಜಿತ್ ಅವ್ರಿಗೆ ಏನಿತ್ತು? ಏನ್ ಮಾಡಿದ್ರು ಏನ್ ಮಾಡಿದ್ರು ಹೇಳಿ? ನಿರಂತರ ತೇಜೋವಧೆ. ಹಾಗಾದ್ರೆ Darshan ಯಾವ ಮಾಧ್ಯಮದವ್ರನ್ನು ಬೆಳ್ದೇ ಇಲ್ವಾ? ಗವರ್ಮೆಂಟ್ ಶಾಲೆಗಳು ಉದ್ಧಾರ ಆಗ್ತಾ ಇಲ್ಲ, ಸರ್ಕಾರದಿಂದ ಬರ್ತಾ ಇರುವಂತ ಅನುದಾನಗಳು ಸರ್ ಜನಕ್ಕೆ ರೀಚ್ ಆಗ್ತಾ ಇಲ್ಲ. ಬಡವ್ರು ಬಡವರಾಗೇ ಇದಾರೆ. ರಾಜಕಾರಣಿಗಳು ಇವತ್ ಐದು ವರ್ಷ ಇವತ್ತೇನ್ ಒಂದಷ್ಟು ಕೋಟಿ ಇಟ್ಕೊಂಡಿರ್ತಾರ, ಇನ್ನೊಂದ್ ಐದು ವರ್ಷಕ್ಕೆ ಇನ್ನೊಂದ್ ನೂರಷ್ಟು ಡಬಲ್ ಮಾಡ್ಕೊಂಡಿರ್ತಾರೆ. ಯಾರನ್ನ ಪ್ರಶ್ನೆ ಮಾಡ್ಬೇಕು ಮಾಧ್ಯಮದವರು? ಯಾರನ್ನ ಟಾರ್ಗೆಟ್ ಮಾಡ್ಬೇಕು? ನಿಮ್ಮ ಜವಾಬ್ದಾರಿ ಏನು? ಸಮಾಜಕ್ಕೆ ಏನ್ ಮಾಹಿತಿ ಕೊಡ್ತಾ ಇದಾರ?
ಬಲಿಷ್ಠವಾದ ವ್ಯಕ್ತಿಗಳಿಂದ ನೊಂದಂತ ಅವರಿಗೆ ನ್ಯಾಯ ಕೊಡಿಸ್ಬೇಕು.
ಎಸ್, ಅದ್ ಯಾರ್ ಮಾಡ್ತಾ ಇದಾರೆ? ನೋ ನೋಡಿ, ನಿಮ್ಗೆ ಗೊತ್ತಿರುತ್ತೆ ನನ್ ಸೌಜನ್ಯ ವಿಚಾರಗೆ ಯಾವ ತರ ಧ್ವನಿ ಎತ್ತಿದೆ ಒಂದ್ ಹೆಣ್ಮಗ್ಳು ಅಂತ. ಆ ಹೆಣ್ಮಗ್ಳು ಸತ್ತೋಗಿ ಹನ್ನೆರಡು ವರ್ಷ ಆಗ್ತದೆ, ಬಟ್ ಆ ದೇಹ ಮಣ್ಣಲ್ಲಿದೆ, ಆ ಜೀವ, ಹೆಸರು, ಉಸಿರು ನಿರಂತರವಾಗಿ ಉಸಿರಾಡ್ಕೊಂಡೇ ಇದೆ, ಎಲ್ಲೆಲ್ಲೂ ಇದೆ ಸೌಜನ್ಯ. ಸೌಜನ್ಯ ಒಂದು ಶಕ್ತಿ. ಯಾಕೆ ಸರ್ ಸೌಜನ್ಯ ಬಗ್ಗೆ ಯಾವ ಮಾಧ್ಯಮ ಮಾತಾಡಿಲ್ಲ? ಆ ಹುಡುಗಿಗೂ ನ್ಯಾಯ ಕೊಡಿಸ್ಬೋದಾಗಿತ್ತಲ್ಲ, ಅದು ಬೇಡ ಸರ್. ಆಡ್ ಹಗ್ಲೆ ಕೊಲೆ ಆಯ್ತಲ್ಲ ನೇಹ ಹುಬ್ಬಳ್ಳಿದಲ್ಲಿ, ಆಡ್ ಹಗ್ಲೆ ಫಯ್ಯಾಜೆ ಆರೋಪಿ ಅಲ್ಲ ಅಪರಾಧಿ ಅಂತ ಗೊತ್ತಾಯ್ತಂತ ನಿರಂತರವಾಗಿ ಮಾಧ್ಯಮದವರು ಸುದ್ದಿ ಎತ್ತಿದ್ರೆ, ಮಾತಾಡಿದ್ರೆ ಅವನ್ಗೆ ಗಲ್ ಶಿಕ್ಷೆ ಆಗ್ತಾ ಇರ್ಲಿಲ್ವಾ ಸರ್? ಅಂಜಲಿ ಅನ್ನೋ ಹುಡುಗಿ ಅದೇ ಹುಬ್ಬಳ್ಳಿದಲ್ಲೇ ನೇಹ ಮರ್ಡರಾಗಿ ಒಂದ್ ವಾರದೊಳಗೆ ಅಲ್ಲಾಯ್ತು, ಯಾಕೆ ಅದ್ರ ಬಗ್ಗೆ ಧ್ವನಿ ಎತ್ತಿಲ್ಲ? Darshan ಅಲ್ಲಿ ಹೋಗ್ಲೇ ಇಲ್ವಂತೆ, ನಾಯಿ ಅಂತೆ ಕಚ್ಚಾಕಿದ್ದು. ಹಾಗಾದ್ರೆ Darshan ಹೊಡೆದಿದ್ದಲ್ಲಿ ಯಾಕೆ Darshan ಅಷ್ಟು ತೇಜೋವಧೆ ಮಾಡ್ಬೇಕಾಗಿತ್ತು? ಯಾಕಷ್ಟು ಮಾನಹಾನಿ ಮಾಡ್ಬೇಕಾಗಿತ್ತು? ಅವರು ಎಷ್ಟು ಕಷ್ಟಪಟ್ಟಿ ಬಂದಿರ್ತಾರಲ್ವಾ, ಅವ್ರ ಬ್ಯಾಕ್ ಗ್ರೌಂಡ್ ಬೇಡ, ಅವ್ರ ಪರ್ಸನಲ್ ಬೇಡ, ಒಂದು ಹೆಣ್ಣಿನ ಸವಾಸ ಮಾಡಿ, ನಿಮ್ಮ ಮಾಧ್ಯಮ ಮೂಲಕನೇ ಹೇಳ್ತೀನಿ, ಮನೇಲಿರುವಂತ ಲಕ್ಷ್ಮಿ ಬಿಟ್ಟು, ಮನೇಲಿರುವಂತ ಒಳ್ಳೆ ಪತ್ನಿ ಬಿಟ್ಟು ಇನ್ನೊಂದು ಹೆಣ್ಣಿನ ಸವಾಸ ಮಾಡಿದಕ್ಕೆ ಈ ಒಂದು ಪರಿಸ್ಥಿತಿ ಬಂದಿದೆ. Darshan ಅವ್ರು ಅರ್ಥ ಮಾಡ್ಕೊಂಡು ಇನ್ನು ಮುಂದೆ ನನ್ನ ಕುಟುಂಬ, ನನ್ನ ಅಭಿಮಾನಿ ಅಂತ ಇದ್ರೆ ತುಂಬಾ ಒಳ್ಳೇದು, ತುಂಬಾ ಒಳ್ಳೇದು.
ಮೇಡಮ್, ಆಕ್ಚುಲಿ ಈಗ ಅವ್ರ ಜೊತೆಲಿ ಇದ್ದವರು ಮಾತಾಡ್ಲಿಲ್ಲ ಅಂದ್ರೆ ನೀವು ನೀವೇ ಹೇಳಿದ್ರಿ, ಆ ಈ ಪ್ರಕರಣದಲ್ಲಿ ಸಿಕ್ಕಾಕೊಂಡಾಗ ಅವ್ರ ಜೊತೆ ಯಾರ್ಯಾರು ಓಡಾಡ್ತಾ ಇದ್ರು, ಅವ್ರ ಜೊತೆ ಅಣ್ಣ ಅನ್ಕೊಂಡಿದ್ದವರು ಅಥವಾ ಆ ಬಾಸ್ ಅನ್ಕೊಂಡಿದ್ರು, ಮಗ ಅಂತಿದ್ದವರು ಯಾರು ಅವ್ರ ಸಪೋರ್ಟಿಗೆ ಬರ್ಲಿಲ್ಲ. ಅಸಲ ನೋಡಿದ್ರ ಅವ್ರು ಹೇಗೆ ಅಂತ ಗೊತ್ತಿತ್ತಾ ನಿಮ್ಗೆ ಮುಂಚೆ?
ಸರ್, ನಾನು ಅವ್ರನ್ನ ಪರ್ಸನಲ್ ಆಗಿ ನೋಡಿಲ್ಲ, ಬಟ್ ಆ ವ್ಯಕ್ತಿ ಮಾಡಿರುವಂತ ಕೆಲ್ಸಗಳು, ಆ ವ್ಯಕ್ತಿ ಒಂದು ಒಬ್ಬ ರೂಡ್ ಆಗಿ ಮಾತಾಡ್ತಾನೆ, ರಾಂಗ್ ಆಗಿ ಮಾತಾಡ್ ಆಶಾಗಿ ಮಾತಾಡ್ತಾನೆ ಅಂದ್ರೆ ಅವನ್ಗೇನೋ ಆಗಿರುತ್ತೆ.
ಏನೋ ಒಂದ್ ನೋವು ಆಗಿರುತ್ತೆ. ಇಲ್ಲಿ ಒಳ್ಳೆತನಕ್ ಬೆಲೆ ಇಲ್ಲ ಈ ಸಮಾಜದಲ್ಲಿ. ಏನೋ ತುಂಬಾ ಒಡತ, ನೋವು, ಅವಮಾನ ಆದೋಗಿ ನಾನು ಹಿಂಗೆ ಇರ್ಬೇಕು. Darshan ಎಲ್ಲಾರ ಹತ್ರ ನಗ್ನಗ್ತಾ ಒಂಥರ ಜಾಲಿಯಾಗಿ ಇದ್ಬಿಟ್ರೆ ಆ ಮನುಷ್ಯನಲ್ಲಿ ಆ ಸೀರಿಯಸ್ನೆಸ್ ಕಾಣುತ್ತಾ? ಹೀರೋ ಲೀಡರ್ ಅನ್ನೋಂಥದ್ದು ಕಾಣುತ್ತಾ? ಕಾಣಲ್ಲ ಅಲ್ವಾ? So Darshan is a leader. ಆದ್ರೆ ಸೆಲೆಬ್ರಿಟಿ ಅನ್ನೋದಕ್ಕಿಂತ is a leader, good person, respectable person. ಎಲ್ಲ ಹೆಣ್ಮಕ್ಳು ಅಮ್ಮ ಮಾ ಇದೇ ಮಾತಾಡು, ಅದ್ ನಂಗೆ ತುಂಬಾ ಗೌರವ ಇದೆ.